ನಾನು ಶಿವಮೂರ್ತಿ ಶರ್ಮಾ. ಕಳೆದ ಕೆಲ ತಿಂಗಳುಗಳಿಂದ ರಾಕೆಟ್ ವೇಗದಲ್ಲಿ ಚಿನ್ನ ಹಾಗೂ ಬೆಳ್ಳಿ ಬೆಲೆ ಏರಿಕೆ ಆಗ್ತಾ ಇತ್ತು. ಅದನ್ನ ನೋಡಿದ ಮಧ್ಯಮ ವರ್ಗದ ಜನ ಇನ್ನು ನಾವು ಆಭರಣದ ಕನಸು ಕಾಣೋದನ್ನ ನಿಲ್ಲಿಸಬೇಕು ಅಂತ ಅಂದುಕೊಂಡಿದ್ರು. ಅಷ್ಟರ ಮಟ್ಟಿಗೆ ಗೋಲ್ಡ್ ಮತ್ತು ಸಿಲ್ವರ್ ಬೆಲೆ ಏರಿಕೆ ಆಗಿದೆ. ಆದರೆ ಅತಿ ವೇಗದಲ್ಲಿ ಮುನ್ನುಗ್ಗುತ್ತಿದ್ದ ಚಿನ್ನ ಮತ್ತು ಬೆಳ್ಳಿಯ ದರಕ್ಕೆ ಈಗ ದೊಡ್ಡ ಬ್ರೇಕ್ ಬಿದ್ದಿದೆ. ಇದು ಬರೀ ಬ್ರೇಕ್ ಅಲ್ಲ, ಇದೊಂದು ರೀತಿ ಅಪಘಾತ ಆದ ಪರಿಸ್ಥಿತಿ. ದಾಖಲೆಯ ಮಟ್ಟಕ್ಕೆ ಏರಿಕೆಯಾಗಿದ್ದ ಚಿನ್ನದ ದರ ಈಗ ಪಾತಾಳಕ್ಕೆ ಕುಸಿತಾ ಇದೆ. ಕಳೆದ 3 ದಿನಗಳಲ್ಲಿ ಆಗಿರೋ ಬದಲಾವಣೆ ನೋಡಿದ್ರೆ ಎಂಥವರಿಗೂ ಎದೆ ಜಲ್ ಅನ್ನದೇ ಇರಲ್ಲ. ಅದರಲ್ಲೂ ಬೆಳ್ಳಿಯ ದರ ಕುಸಿದಿರುವ ರೀತಿ ನೋಡಿದ್ರೆ ಹೂಡಿಕೆದಾರರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ. ಅಷ್ಟಕ್ಕೂ ಚಿನ್ನ ಹಾಗೂ ಬೆಳ್ಳಿಯ ದರ ಇಷ್ಟೊಂದು ಕ್ರಾಶ್ ಆಗಿದ್ದು ಯಾಕೆ? ಅಮೆರಿಕದ ಅಧ್ಯಕ್ಷ ಟ್ರಂಪ್ ತೆಗೆದುಕೊಂಡ ಆ ಒಂದು ನಿರ್ಧಾರ ಮೆಟಲ್ ಮಾರ್ಕೆಟ್ ಅನ್ನ ಬುಡಮೇಲು ಮಾಡ್ತಾ ಮುಂದಿನ ದಿನಗಳಲ್ಲಿ ಚಿನ್ನದ ದರ 1 ಲಕ್ಷ ರೂಪಾಯಿಗಿಂತ ಕೆಳಗೆ ಬರುತ್ತಾ? ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ.
ಮೂರೇ ಮೂರು ದಿನದಲ್ಲಿ 27,000 ಕುಸಿತ. ಬಜೆಟ್ ಬೆನ್ನಲ್ಲೇ ಚಿನ್ನದ ದರದಲ್ಲಿ ಮತ್ತೆ ಭೂಕಂಪ.
ಹೌದು, ಫೆಬ್ರವರಿ 1ರಂದು ಮಂಡನೆಯಾದ ಕೇಂದ್ರ ಬಜೆಟ್ ಬೆನ್ನಲ್ಲೇ ಚಿನ್ನದ ದರ ಮತ್ತಷ್ಟು ಕುಸಿದಿದೆ. ಎಷ್ಟರ ಮಟ್ಟಿಗೆ ಅಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ ಒಂದೇ ದಿನದಲ್ಲಿ ಬರೋಬ್ಬರಿ 9,000 ರೂಪಾಯಿಗಳಷ್ಟು ಕುಸಿದಿದೆ. ಇದು ಸತತ ಮೂರನೇ ದಿನದ ಕುಸಿತವಾಗಿದ್ದು, ಕೇವಲ ಮೂರೇ ದಿನಗಳಲ್ಲಿ ಚಿನ್ನದ ಬೆಲೆ 10 ಗ್ರಾಮಿಗೆ 27,300 ರೂಪಾಯಿ ಕುಸಿದಿದೆ. ಇದು ಸಾಮಾನ್ಯ ಇಳಿಕೆಯಲ್ಲ, ಇದೊಂದು ಐತಿಹಾಸಿಕ ಪತನವಾಗಿದೆ. ಜನವರಿ 29ರಂದು 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಮಿಗೆ 1,78,850 ಆಗಿತ್ತು. ಅದು ಇಲ್ಲಿವರೆಗಿನ ಐತಿಹಾಸಿಕ ದಾಖಲೆಯಾಗಿತ್ತು. ಅದರ ಬೆನ್ನಲ್ಲೇ ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಇಳಿಯುತ್ತಲೇ ಸಾಗಿದೆ. ಸದ್ಯ ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ದರ 10 ಗ್ರಾಮಿಗೆ 1,51,530 ರೂಪಾಯಿಗೆ ತಲುಪಿದೆ. ಇನ್ನು ಆಭರಣ ಪ್ರಿಯರು ಹೆಚ್ಚಾಗಿ ಖರೀದಿಸುವ 22 ಕ್ಯಾರೆಟ್ ಚಿನ್ನದ ದರ ಕೂಡ 10 ಗ್ರಾಮಿಗೆ 8,300 ರೂಪಾಯಿ ಇಳಿಕೆಯಾಗಿದ್ದು, 1,38,900 ರೂಪಾಯಿಗೆ ಮಾರಾಟವಾಗ್ತಾ ಇದೆ.
3 ದಿನದಲ್ಲಿ ಬೆಳ್ಳಿ 1.10 ಲಕ್ಷ ರು ಇಳಿಕೆ. ಚಿನ್ನ, ಬೆಳ್ಳಿ ಇಟಿಎಫ್ಗಳಲ್ಲಿ ಭಾರಿ ಕುಸಿತ.
ಇನ್ನು ಬೆಳ್ಳಿ ಕತೆ ಕೇಳಿದ್ರೆ ನೀವು ಶಾಕ್ ಆಗದೇ ಇರಲ್ಲ. ಭಾರತದಲ್ಲಿ ಬೆಳ್ಳಿಯ ಬೆಲೆ ತನ್ನ ಸಾರ್ವಕಾಲಿಕ ಗರಿಷ್ಠ ಮಟ್ಟದಿಂದ ಬರೋಬ್ಬರಿ 1.1 ಲಕ್ಷ ರೂಪಾಯಿಗಳಷ್ಟು ಕುಸಿದಿದೆ. ಫೆಬ್ರವರಿ 1ರಂದು ಒಂದೇ ದಿನ ಬೆಳ್ಳಿಯ ಬೆಲೆ ಕೆಜಿಗೆ 50,000 ರೂಪಾಯಿ ಇಳಿಕೆಯಾಗಿದ್ದು, ಸದ್ಯ ಪ್ರತಿ ಕೆಜಿ ಬೆಳ್ಳಿಯ ದರ 3 ಲಕ್ಷ ರೂಪಾಯಿಗಳ ಆಸುಪಾಸಿನಲ್ಲಿದೆ. ಇದು ಕೂಡ ಜನವರಿ 29ರಂದು ಸಾರ್ವಕಾಲಿಕ ಏರಿಕೆ ಕಂಡು ಬರೋಬ್ಬರಿ 4,10,000 ರೂಪಾಯಿ ಆಗಿತ್ತು. ಆದರೆ ಅಲ್ಲಿಂದ ಇಲ್ಲಿಯವರೆಗೆ ಕೇವಲ ಮೂರೇ ದಿನದಲ್ಲಿ 1.10 ಲಕ್ಷ ರೂಪಾಯಿ ಕುಸಿತವನ್ನು ಕಂಡಿದೆ. ಹೂಡಿಕೆದಾರರಿಗೆ ದೊಡ್ಡ ಶಾಕನ್ನ ನೀಡಿದೆ. ಇನ್ನು ETF ಮಾರುಕಟ್ಟೆಯಲ್ಲೂ ಕೂಡ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಇದು ಅಕ್ಷರಶಃ ಬ್ಲಡ್ ಬಾತ್ ಅಂತಾನೆ ಹೇಳಬಹುದು. ಚಿನ್ನದ ETFಗಳು 7% ರಿಂದ 11%ರಷ್ಟು ಕುಸಿತ ಕಂಡಿದ್ರೆ, ಬೆಳ್ಳಿ ETFಗಳು ಸುಮಾರು 20%ರಷ್ಟು ಕುಸಿತವನ್ನು ಕಂಡಿವೆ.
ಇದರಿಂದ ETF ಹೂಡಿಕೆದಾರರು ಕೂಡ ಆಘಾತವನ್ನ ಅನುಭವಿಸುತ್ತಿದ್ದಾರೆ.
MCX ಮಾರುಕಟ್ಟೆಯಲ್ಲಿ ಲೋವರ್ ಸರ್ಕ್ಯೂಟ್. ಬೆಳ್ಳಿ ಬೆಲೆಯಲ್ಲಿ 33%ರಷ್ಟು ಬ್ರೇಕಿಂಗ್ ಕುಸಿತ.
ಭಾನುವಾರ ನಡೆದ ವಿಶೇಷ ಟ್ರೇಡಿಂಗ್ ಸೆಷನ್ನಲ್ಲಿ ಮಲ್ಟಿ ಕಮೋಡಿಟಿ ಎಕ್ಸ್ಚೇಂಜ್ನಲ್ಲಿ ರಕ್ತಪಾತವೇ ನಡೆದಿದೆ ಎನ್ನಬಹುದು. ಬೆಳ್ಳಿಯ ಮಾರ್ಚ್ ಫ್ಯೂಚರ್ಸ್ ಕಾಂಟ್ರಾಕ್ಟ್ ಬರೋಬ್ಬರಿ 26,273 ರೂಪಾಯಿಗಳಷ್ಟು ಕುಸಿದು ಲೋವರ್ ಸರ್ಕ್ಯೂಟ್ ಲಿಮಿಟ್ ಅನ್ನು ತಲುಪಿದೆ. ಅಂದ್ರೆ ಟ್ರೇಡಿಂಗ್ ನಿಲ್ಲಿಸುವ ಹಂತಕ್ಕೆ ಬೆಲೆ ಕುಸಿದಿದೆ. ಕಳೆದ ಎರಡು ಸೆಷನ್ಗಳಲ್ಲಿ ಬೆಳ್ಳಿಯ ಬೆಲೆ ಒಟ್ಟಾರೆಯಾಗಿ 1,34,241 ರೂಪಾಯಿಗಳಷ್ಟು ಕುಸಿದಿದೆ. ಅಂದ್ರೆ 33.6%ರಷ್ಟು ಮೌಲ್ಯವನ್ನ ಬೆಳ್ಳಿ ಕಳೆದುಕೊಂಡಿದೆ. ಅಲ್ಲದೆ ಚಿನ್ನದ ಏಪ್ರಿಲ್ ಫ್ಯೂಚರ್ಸ್ ಕಾಂಟ್ರಾಕ್ಟ್ ಕೂಡ ಆರಂಭಿಕ ವಹಿವಾಟಿನಲ್ಲಿ 9%ರಷ್ಟು ಕುಸಿದು 1,38,634 ರೂಪಾಯಿಗೆ ತಲುಪಿತ್ತು. ನಂತರ ಸ್ವಲ್ಪ ಚೇತರಿಕೆ ಕಂಡು 1,48,104 ರೂಪಾಯಿಗೆ ದಿನದ ಅಂತ್ಯಕ್ಕೆ ಸೆಟಲ್ ಆಗಿತ್ತು. ಅತಿ ವೇಗ ಯಾವಾಗಲೂ ಅಪಘಾತಕ್ಕೆ ಕಾರಣವಾಗುತ್ತೆ ಎಂಬಂತೆ ಬಿಲಿಯನ್ ಮಾರುಕಟ್ಟೆಯಲ್ಲಿ ಆದ ಈ ಓವರ್ ಸ್ಪೀಡಿಂಗ್ ಈಗ ಕ್ರಾಶ್ಗೆ ಕಾರಣವಾಗಿದೆ ಎಂಬುದು ತಜ್ಞರ ಅಭಿಪ್ರಾಯ.
ಸಡನ್ ಆಗಿ ಚಿನ್ನದ ದರ ಬಿದ್ದಿದ್ದೇಕೆ? ಟ್ರಂಪ್ ಆಯ್ಕೆ ಮಾಡಿದ ಆ ವ್ಯಕ್ತಿ ಯಾರು?
ಇನ್ನು ಚಿನ್ನ ಹಾಗೂ ಬೆಳ್ಳಿ ಬೆಲೆ ಇಷ್ಟೊಂದು ಪಾತಾಳಕ್ಕೆ ಕುಸಿಯಲು ಪ್ರಮುಖ ಕಾರಣ ಅಮೆರಿಕದಿಂದ ಬಂದ ಒಂದು ಸುದ್ದಿ ಕಾರಣವಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಫೆಡರಲ್ ರಿಸರ್ವ್ಗೆ ಮುಂದಿನ ಅಧ್ಯಕ್ಷರನ್ನಾಗಿ ಕೆವಿನ್ ವಾರ್ಷ್ ಅವರನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಈ ಹೆಸರು ಕೇಳಿದ ತಕ್ಷಣ ಮಾರುಕಟ್ಟೆ ನಡುಕಿದೆ. ಯಾಕಂದ್ರೆ ಕೆವಿನ್ ವಾರ್ಷ್ ಅವರನ್ನ ಆರ್ಥಿಕ ವಲಯದಲ್ಲಿ ಹಾಕ್ ಅಥವಾ ಕಠಿಣ ನೀತಿಗಳ ಪ್ರತಿಪಾದಕ ಅಂತ ಕರೆಯಲಾಗುತ್ತೆ. ಇವರು ಬಡ್ಡಿ ದರ ಕಡಿತಕ್ಕೆ ಅಷ್ಟು ಸುಲಭವಾಗಿ ಒಪ್ಪುವವರಲ್ಲ. ಇವರ ನೇಮಕದಿಂದಾಗಿ ಅಮೆರಿಕದ ಡಾಲರ್ ಮತ್ತೆ ಶಕ್ತಿಯುತವಾಗಿದೆ. ಯಾವಾಗ ಡಾಲರ್ ಸ್ಟ್ರಾಂಗ್ ಆಗುತ್ತೋ ಆಗ ಜಾಗತಿಕವಾಗಿ ಚಿನ್ನದ ಮೇಲಿನ ಹೂಡಿಕೆ ಕಡಿಮೆ ಆಗುತ್ತೆ. ಸುರಕ್ಷಿತ ಹೂಡಿಕೆ ಅಂತ ಚಿನ್ನದ ಕಡೆಗೆ ಬಂದಿದ್ದವರೆಲ್ಲರೂ ಕೂಡ ಈಗ ಡಾಲರ್ ಕಡೆಗೆ ಮುಖ ಮಾಡಿದ್ದಾರೆ. ಅಲ್ಲದೆ ಫೆಡ್ ಚೇರ್ಮನ್ ಜೆರೋಮ್ ಪವಲ್ ಕೂಡ ಸದ್ಯಕ್ಕೆ ಬಡ್ಡಿ ದರ ಕಡಿತ ಇಲ್ಲ ಎಂಬ ಸುಳಿವನ್ನ ನೀಡಿರುವುದು ಚಿನ್ನಕ್ಕೆ ದೊಡ್ಡ ಪೆಟ್ಟನ್ನ ನೀಡಿದೆ. ಇದರ ಜೊತೆಗೆ ಕಳೆದ ಕೆಲವು ತಿಂಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಅತಿಯಾದ ಏರಿಕೆ ಕಂಡಿದ್ದವು. ಲಾಭ ಮಾಡಿಕೊಂಡ ಹೂಡಿಕೆದಾರರು ಈಗ ಪ್ರಾಫಿಟ್ ಬುಕಿಂಗ್ ಮಾಡ್ತಿದ್ದಾರೆ. ಅಂದರೆ ದರ ಹೆಚ್ಚಾದಾಗ ಮಾರಿ ಕೈ ತುಂಬ ಕಾಸು ಮಾಡಿಕೊಳ್ಳುವ ತರಾತುರಿಯಲ್ಲಿ ಹೂಡಿಕೆದಾರರಿದ್ದಾರೆ. ಇದೇ ಕಾರಣಕ್ಕೆ ಮಾರುಕಟ್ಟೆಯಲ್ಲಿ ಮಾರಾಟದ ಒತ್ತಡ ಹೆಚ್ಚಾಗಿ ಬೆಲೆ ಕುಸಿತಾ ಇದೆ.
1 ಲಕ್ಷ ರೂಪಾಯಿಗೆ ಇಳಿಯುತ್ತಾ ಚಿನ್ನ? ತಜ್ಞರು ಹೇಳೋದೇನು? Technical analysis.
Okay, 3 ದಿನದಿಂದ ಚಿನ್ನದ ಬೆಲೆ ಇಳಿತಾ ಇದೆ. ಆದರೆ ಮುಂದೆಯೂ ಇದೇ ರೀತಿ ಚಿನ್ನದ ಬೆಲೆ ಕುಸಿಯುತ್ತಾ ಎಂಬ ಪ್ರಶ್ನೆ ಜನರನ್ನ ಕಾಡ್ತಿರಬಹುದು. ಚಿನ್ನದ ಬೆಲೆ ಮತ್ತೆ 1 ಲಕ್ಷ ರೂಪಾಯಿ ಮಾರ್ಕಿಗೆ ಇಳಿಯುತ್ತಾ ಅಥವಾ ಅದಕ್ಕಿಂತಲೂ ಕೆಳಗೆ ಬರುತ್ತಾ ಎಂಬ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಅದಕ್ಕೆ ಉತ್ತರ ಏನೆಂದ್ರೆ, ಪ್ರಸ್ತುತ ಮಾರ್ಕೆಟ್ನ ನಂಬರ್ಸ್ ಅನ್ನ ನೋಡುವುದಾದ್ರೆ ಚಿನ್ನದ ಬೆಲೆ ಸದ್ಯ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಔನ್ಸ್ಗೆ $4,887 ಆಸುಪಾಸಿನಲ್ಲಿದೆ. ಆದರೆ ತಾಂತ್ರಿಕವಾಗಿ ಚಿನ್ನಕ್ಕೆ ಪ್ರಬಲವಾದ ಬೆಂಬಲ $4,500ನಿಂದ $4,550 ಹಂತದಲ್ಲಿ ಇದೆ.
ತಜ್ಞರ ಪ್ರಕಾರ ಚಿನ್ನದ ದರ ಸದ್ಯಕ್ಕೆ $4,500 ಮಟ್ಟದಲ್ಲಿ ಸ್ಥಿರವಾಗುವ ಸಾಧ್ಯತೆ ಇದೆ. ಭಾರತೀಯ ರೂಪಾಯಿ ಲೆಕ್ಕಾಚಾರದಲ್ಲಿ ನೋಡುವುದಾದರೆ ಸದ್ಯ 24 ಕ್ಯಾರೆಟ್ ಚಿನ್ನದ ದರ 1.51 ಲಕ್ಷ ರೂಪಾಯಿ ಆಸುಪಾಸಿನಲ್ಲಿದೆ. ಇದು 1 ಲಕ್ಷ ರೂಪಾಯಿಗೆ ಇಳಿಕೆಯಾಗಬೇಕಾದರೆ ಪ್ರಸ್ತುತ ಬೆಲೆಯಿಂದ ಇನ್ನೂ ಸುಮಾರು 30% ರಿಂದ 35%ರಷ್ಟು ಭಾರೀ ಕುಸಿತ ಕಾಣಬೇಕಾಗುತ್ತೆ. ಶಾರ್ಟ್ ಟರ್ಮ್ ಅಥವಾ ಅಲ್ಪಾವಧಿಯಲ್ಲಿ ಚಿನ್ನ 1 ಲಕ್ಷಕ್ಕಿಂತ ಕೆಳಗೆ ಹೋಗುವುದು ಕಷ್ಟ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಯಾಕಂದ್ರೆ $4,500 ಮಟ್ಟದಲ್ಲಿ ಬಲವಾದ ಸಪೋರ್ಟ್ ಚಿನ್ನಕ್ಕೆ ಇದೆ. ಅಂದರೆ 10 ಗ್ರಾಮ್ಗೆ ಇನ್ನೊಂದು 5,000 ರಿಂದ 10,000 ರೂಪಾಯಿ ಬೆಲೆ ಇಳಿಯಬಹುದು. ಅದು ಬಿಟ್ಟರೆ ಜಾಸ್ತಿ ಕುಸಿತ ಆಗಲ್ಲ ಎನ್ನಲಾಗ್ತಿದೆ. ಸಪೋರ್ಟ್ ಕಾರ್ನರ್ನಿಂದ ಬೆಲೆ ಮತ್ತೆ ಬೌನ್ಸ್ ಬ್ಯಾಕ್ ಆಗುವ ಸಾಧ್ಯತೆ ಇದೆ. ಒಂದು ವೇಳೆ ಈ ಮಟ್ಟವನ್ನು ಮೀರಿ ಕುಸಿದ್ರೆ ಆಗ ಚಿನ್ನದ ದರ $4,360 ಅಥವಾ $4,200ಗೆ ಕುಸಿಯಬಹುದು. ಆಗ ಭಾರತದಲ್ಲಿ ದರ ಮತ್ತಷ್ಟು ಇಳಿಕೆಯಾಗಬಹುದು. ಆದರೆ ತಕ್ಷಣಕ್ಕೆ 1 ಲಕ್ಷದ ಗಡಿಯನ್ನ ಚಿನ್ನ ಮುಟ್ಟುವ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಿದೆ. ಆದರೆ ಒಂದಿಷ್ಟು ವಿಶ್ಲೇಷಕರು ಈ ಹಿಂದೆ ಚಿನ್ನದ ಬೆಲೆ 70,000ದವರೆಗೂ ಕುಸಿಯುತ್ತೆ ಅಂತ ಭವಿಷ್ಯವನ್ನ ನುಡಿದಿದ್ರು. ಅದರ ಹಾದಿಯಲ್ಲೇ ಚಿನ್ನ ಮುನ್ನುಗ್ತಿದೆಯಾ ಎಂಬುದು ಕೂಡ ಸದ್ಯದ ಪ್ರಶ್ನೆ.
ಹೂಡಿಕೆದಾರರ ಅಚ್ಚುಮೆಚ್ಚಾಗಿದ್ದ ಬೆಳ್ಳಿ ಕಥೆಯೇನು? ಬೆಳ್ಳಿ ದರದಲ್ಲಿ ಮತ್ತೆ ಚೇತರಿಕೆ ಕಾಣುತ್ತಾ?
ಇನ್ನು ಬೆಳ್ಳಿಯ ವಿಷಯಕ್ಕೆ ಬಂದರೆ 1 ಔನ್ಸ್ ಬೆಳ್ಳಿಗೆ $100 ಪ್ರಮುಖ ಸಪೋರ್ಟ್ ಲೆವೆಲ್ ಆಗಿದೆ. ಸದ್ಯ ಬೆಳ್ಳಿ $84 ಆಸುಪಾಸಿನಲ್ಲಿದೆ. ತಜ್ಞರ ಪ್ರಕಾರ ಬೆಳ್ಳಿಯ ದರ ಈ ವಾರದಲ್ಲಿ 85ರಿಂದ 88 ಡಾಲರ್ಗೆ ಏರಿಕೆಯಾಗಬಹುದು. ಆದರೆ ದೀರ್ಘಾವಧಿಯಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ಬೆಳ್ಳಿ ಮತ್ತೆ $150 ಮುಟ್ಟುವ ಸಾಧ್ಯತೆ ಇದೆ ಅಂತ ಒಂದಿಷ್ಟು ಜನ ವಾದಿಸ್ತಿದ್ದಾರೆ. ಆದರೆ ಒಂದಿಷ್ಟು ತಜ್ಞರು ಊಹಾಪೋಹಗಳ ಬಲ ಕಡಿಮೆ ಆದರೆ ಬೆಳ್ಳಿ ಬೆಲೆ $50ಗೂ ಕುಸಿಯಬಹುದು. ಭಾರತದಲ್ಲಿ ಸದ್ಯ ಕೆಜಿಗೆ 3 ಲಕ್ಷದ ಆಸುಪಾಸಿನಲ್ಲಿರುವ ಬೆಳ್ಳಿ 2.5 ಲಕ್ಷದ ಹಂತಕ್ಕೆ ಬರುವ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಅದಕ್ಕಿಂತಲೂ ಕೆಳಗೆ ಬರುವ ನಿರೀಕ್ಷೆಯೂ ಇದೆ. ಆದರೆ ಬೆಳ್ಳಿಯನ್ನ ಕೈಗಾರಿಕೆಗಳಲ್ಲಿಯೂ ಕೂಡ ಹೆಚ್ಚು ಬಳಸ್ತಾ ಇರುವುದರಿಂದ ಅದರ ಬೆಲೆ ದಿಢೀರ್ ಅಂತ ಮತ್ತಷ್ಟು ಕುಸಿಯುವುದು ಡೌಟ್ ಎನ್ನಲಾಗಿದೆ.
ಚಿನ್ನ ಬೆಳ್ಳಿ ಖರೀದಿಗೆ ಇದು ಬೆಸ್ಟ್ ಟೈಮಾ? ಗೋಲ್ಡ್ ಸಿಲ್ವರ್ ಬೆಲೆ ಮುಂದೆ ಏನಾಗಬಹುದು?
ಈ ಬಾರಿ ಕುಸಿತವು ಹೊಸದಾಗಿ ಚಿನ್ನ ಕೊಳ್ಳುವವರಿಗೆ ಸುವರ್ಣ ಅವಕಾಶವಾಗಿದೆ. ಮದುವೆ ಸಮಾರಂಭಗಳಿಗೆ ಅಥವಾ ಹೂಡಿಕೆಗಾಗಿ ಚಿನ್ನ ಕೊಳ್ಳಲು ಕಾಯುತ್ತಿದ್ದವರಿಗೆ ಇದು ಬಿಗ್ ರಿಲೀಫ್ ಅನ್ನ ನೀಡಿದೆ. ಆದರೆ ಈಗಾಗಲೇ ಹೆಚ್ಚಿನ ಬೆಲೆಗೆ ಚಿನ್ನ ಕೊಂಡ ಹೂಡಿಕೆದಾರರಿಗೆ ಇದು ಶಾಕಿಂಗ್ ಟೈಮ್. ಮುಂದಿನ ದಿನಗಳಲ್ಲಿ ಚಿನ್ನದ ದರ ಅಮೆರಿಕದ ಫೆಡರಲ್ ರಿಸರ್ವ್ ತೆಗೆದುಕೊಳ್ಳುವ ನಿರ್ಧಾರಗಳು ಮತ್ತು ಡಾಲರ್ ಇಂಡೆಕ್ಸ್ ಮೇಲೆ ನಿಂತಿದೆ. ಒಂದು ವೇಳೆ ಕೆವಿನ್ ವಾರ್ಷ್ ಬಡ್ಡಿ ದರ ಕಡಿತಕ್ಕೆ ಬ್ರೇಕ್ ಹಾಕಿದರೆ ಡಾಲರ್ ಇನ್ನಷ್ಟು ಬಲಗೊಳ್ಳುತ್ತೆ. ಆಗ ಚಿನ್ನದ ಬೆಲೆ ಇನ್ನಷ್ಟು ಕುಸಿಯಬಹುದು. ಆದರೆ ಜಿಯೋ ಪೊಲಿಟಿಕಲ್ ಟೆನ್ಷನ್ ಅಥವಾ ಯುದ್ಧದ ಭೀತಿ ಮತ್ತೆ ಶುರುವಾದರೆ ಚಿನ್ನ ಮತ್ತೆ ಸುರಕ್ಷಿತ ತಾಣವಾಗಿ ಹೂಡಿಕೆದಾರರನ್ನ ಆಕರ್ಷಿಸಬಹುದು. ಅಲ್ಪಾವಧಿಯ ಮುನ್ಸೂಚನೆಗಳ ಪ್ರಕಾರ ಚಿನ್ನದ ದರ $4,500 ಟು $4,700 ರೇಂಜ್ನಲ್ಲಿ ನಿಲ್ಲುವ ನಿರೀಕ್ಷೆ ಇದೆ. ಅಂದರೆ ಭಾರತೀಯ ಮಾರುಕಟ್ಟೆಯಲ್ಲಿ ಇನ್ನೂ ಸ್ವಲ್ಪ ದಿನ ಏರಿಳಿತವಿದ್ದರೂ ಕೂಡ ದೊಡ್ಡ ಮಟ್ಟದ ಕುಸಿತ ಅಂದರೆ ತಕ್ಷಣವೇ 1 ಲಕ್ಷದ ಮಾರ್ಕಿಗೆ ಇಳಿಯುವುದು ಅನುಮಾನ ಅಂತ ಹೇಳಲಾಗ್ತಿದೆ.
ಒಟ್ನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬುಲ್ ರನ್ ಸದ್ಯಕ್ಕೆ ನಿಂತಿದೆ. 1980ರ ನಂತರ ಇದೇ ಮೊದಲ ಬಾರಿಗೆ ಚಿನ್ನ ಇಷ್ಟೊಂದು ದೊಡ್ಡ ಮಟ್ಟದ ಇಂಟ್ರಾಡೇ ಕುಸಿತವನ್ನ ಕಂಡಿದೆ. ಲಾಂಗ್ ಟರ್ಮ್ ಹೂಡಿಕೆದಾರರು ಈ ಬೆಳ್ಳಿ ಕುಸಿತದಿಂದ ಗಾಬರಿಯಾಗುವ ಅವಶ್ಯಕತೆ ಇಲ್ಲ ಅಂತ ತಜ್ಞರು ಹೇಳ್ತಾರೆ. ಆದರೆ ಚಿನ್ನ ಮತ್ತು ಬೆಳ್ಳಿ ದರದ ಐತಿಹಾಸಿಕ ಕುಸಿತ ಮಧ್ಯಮ ವರ್ಗದಲ್ಲಿ ಮತ್ತೆ ಆಭರಣದ ಆಸೆಯನ್ನ, ಜ್ಯುವೆಲರಿ ಡ್ರೀಮ್ ಅನ್ನ ಹುಟ್ಟು ಹಾಕಿರುವುದಂತೂ ನಿಜ. ಚಿನ್ನ 1 ಲಕ್ಷಕ್ಕೆ ಬರುತ್ತೋ ಇಲ್ಲವೋ ಎಂಬುದನ್ನು ಕಾದು ನೋಡೋಣ.